ಹಾಯ್ ಆಲ್ ವೆಲ್ಕಮ್ ಟು ನಾಲೆಡ್ಜ್ ಪ್ರಪಂಚ ರಗಳೆ ಎಂಬ ಛಂದಸ್ಸಿನಲ್ಲಿ ಕನ್ನಡದಲ್ಲಿ ಕಾವ್ಯ ಬರೆದವರು ಯಾರು ಆಪ್ಷನ್ ಎ ರಾಘವಾಂಕ ಆಪ್ಷನ್ ಬಿ ಜನ್ನ ಆಪ್ಷನ್ ಸಿ ಹರಿಹರ ಆಪ್ಷನ್ ಡಿ ಚಾಮರಸ ಕರೆಕ್ಟ್ ಆನ್ಸರ್ ಈಸ್ ಹರಿಹರ ಭೂ ಬಾಣ ಎಂಬ ಪತ್ರಿಕಾ ಅಂಕಣದಿಂದ ಪ್ರಸಿದ್ಧರಾಗಿದ್ದ ಕನ್ನಡ ಪತ್ರಕರ್ತರು ಯಾರು ಆಪ್ಷನ್ ಎ ಕಾದ್ರಿ ಶಾಮಣ್ಣ ಬಿ ತಾತಯ್ಯ ಸಿ ಟಿ ಎಸ್ ರಾಮಚಂದ್ರರಾವ್ ಡಿ ಪಾವೆಂ ಆಚಾರ್ಯ ಕರೆಕ್ಟ್ ಆನ್ಸರ್ ಈಸ್ ಟಿ ಎಸ್ ರಾಮಚಂದ್ರ ರಾವ್ ನೆಕ್ಸ್ಟ್ ಕ್ವಶನ್ ಮಂತ್ರ ಕಾದಂಬರಿಯನ್ನು ಬರೆದವರು ಯಾರು ఆప్షన్ ఏ శివరామ్ కారంత బి కవెంపు సిఎస్ఎల్ భైరప్ప డి త్రివేణి కరెక్ట్ ఆన్సర్ ఈస్ ఎస్ఎల్ భైరప్ప పూర్ణచంద్ర తేజస్వి ప్రధానీ ఒ ఆప్షన్ ఏ కవి ఆప్షన్ బి విమర్శక ఆప్షన్ సి కాదంబరికార ఆప్షన్ డి చిత్రకార ಕರೆಕ್ಟ್ ಆನ್ಸರ್ ಈಸ್ ಕಾದಂಬರಿಕಾರ ನೆಕ್ಸ್ಟ್ ಕ್ವೆಶನ್ ಗೋಕಾಕರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿಯ ಹೆಸರು ಯಾವುದು ಆಪ್ಷನ್ ಎ ಭಾರತ ಸಿಂಧು ರಶ್ಮಿ ಬಿ ಭಾರತ ಸಿಂಧು ಆಪ್ಷನ್ ಸಿ ದ್ಯಾವ ಪೃಥ್ವಿ ಆಪ್ಷನ್ ಡಿ ಸಮರಸವೇ ಜೀವನ ಕರೆಕ್ಟ್ ಆನ್ಸರ್ ಈಸ್ ಭಾರತ ಸಿಂಧು ರಶ್ಮಿ ಪರ್ವ ಕಾದಂಬರಿಯನ್ನು ಬರೆದವರು ಯಾರು ಆಪ್ಷನ್ ಎ ರಾವ್ ಬಹದ್ದೂರ್ ಆಪ್ಷನ್ ಬಿ ಶಿವರಾಮ್ ಕಾರಂತ ಆಪ್ಷನ್ ಸಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಆಪ್ಷನ್ ಡಿ ಎಸ್ ಎಲ್ ಭೈರಪ್ಪ ಕರೆಕ್ಟ್ ಆನ್ಸರ್ ಈಸ್ ಎಸ್ ಎಲ್ ಬೈರಪ್ಪ ನೆಕ್ಸ್ಟ್ ಕ್ವೆಶನ್ ಚಂಡೆ ಮದ್ದಳೆ ಕವನ ಸಂಕಲನವನ್ನು ರಚಿಸಿದವರು ಯಾರು ಆಪ್ಷನ್ ಎ ಚಂದ್ರಶೇಖರ ಕಂಬಾರ ఆప్షన్ బి గోపాలకృష్ణ అడిగ ఆప్షన్ సి కేఎస్ నరసింహస్వామి ఆప్షన్ డి జిఎస్ శివరుద్రప్ప కరెక్ట్ ఆన్సర్ ఈస్ గోపాలకృష్ణ అడిగ మధ్యమ వ్యాకరణ ఎంబ గ్రంథవను బరదవరు యారు ఆప్షన్ ఏ డిఎల్ ఎల్ నరసింహాచార్ ఆప్షన్ బి తీనం నమ్ శ్రీకంఠయ్య ఆప్షన్ బిఎం శ్రీకంఠయ్య ಡಿ ಟಿ ಎಸ್ ವೆಂಕಣ್ಣಯ್ಯ ಕರೆಕ್ಟ್ ಆನ್ಸರ್ ಈಸ್ ತೀನಂ ಶ್ರೀಕಂಠಯ್ಯ ನೆಕ್ಸ್ಟ್ ಕ್ವಶನ್ ನಾಗರ ಹಾವೆ ಹಾವಳು ಹೂವೆ ಎನ್ನುವ ಕವನವನ್ನು ಬರೆದವರು ಯಾರು ಆಪ್ಷನ್ ಎ ಉಳ್ಳಾಲ ಮಂಗೇಶರಾಯರು ಆಪ್ಷನ್ ಬಿ ಸಾಲಿ ರಾಮಚಂದ್ರರಾಯರು ಆಪ್ಷನ್ ಸಿ ಪಂಜೆ ಮಂಗೇಶರಾಯರು ಆಪ್ಷನ್ ಡಿ ಕಡೆಗೊಂಡ್ಲು ಶಂಕರಭಟ್ಟ ಕರೆಕ್ಟ್ ಆನ್ಸರೀಸ್ ಪಂಜೆ ಮಂಗೇಶರಾಯರು ದ್ರಾವಿಡ ಛಂದಸ್ಸಿನಲ್ಲಿರುವ ಗಣಗಳಿಗೆ ಈ ಹೆಸರಿದೆ ಆಪ್ಷನ್ ಎ ಅಕ್ಷರಗಣ ಆಪ್ಷನ್ ಬಿ ಮಾತ್ರ ಗಣ ಸಿ ಅಂಶಗಣ ಡಿ ಭೂತಗಣ కరెక్ట్ ఆన్సరీస్ మాత్ర గణ యినాటక రచకరు యారు ఆప్షన్ ఏ లంకేష్ ఆప్షన్ బి కవెంపు ఆప్షన్ సి గిరిష్ కార్నాడ్ ఆప్షన్ డి ఎచ్ఎస్ శివప్రకాష్ కరెక్ట్ ఆన్సరీస్ గిరీష్ కార్నాడ్ నెక్స్ట్ క్వశ్చన్ ಶಿವರಾಮ ಕಾರಂತರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು ಆಪ್ಷನ್ ಎ ವೈಮನಗಳ ಸುಳಿಯಲ್ಲಿ ಆಪ್ಷನ್ ಬಿ ಯಕ್ಷಗಾನ ಬಯಲಾಟ ಆಪ್ಷನ್ ಸಿ ಮರಳಿ ಮಣ್ಣಿಗೆ ಆಪ್ಷನ್ ಡಿ ಮೂಕಜ್ಜಿಯ ಕನಸುಗಳು ಕರೆಕ್ಟ್ ಆನ್ಸರ್ ಈಸ್ ಯಕ್ಷಗಾನ ಬಯಲಾಟ ಕರ್ವಾಲೋ ಕಾದಂಬರಿ ಬರೆದವರು ಯಾರು ಆಪ್ಷನ್ ಎ ಬೆಸಗರಹಳ್ಳಿ ರಾಮಣ್ಣ ಬಿ ಪೂರ್ಣಚಂದ್ರ ತೇಜಸ್ವಿ ಸಿ ಕಾಳೇಗೌಡ ನಾಗವಾರ ಡಿ ಬಸವರಾಜ ಕಟ್ಟಿಮನಿ ಕರೆಕ್ಟ್ ಆನ್ಸರ್ ಈಸ್ ಪೂರ್ಣಚಂದ್ರ ತೇಜಸ್ವಿ ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು ಆಪ್ಷನ್ ಎ ಕಾಮಕಸ್ತೂರಿ ಆಪ್ಷನ್ ಬಿ ನಾಕುತಂತಿ ಆಪ್ಷನ್ ಸಿ ಅರಳು ಮರಳು ಆಪ್ಷನ್ ಡಿ ಗರಿ ಕರೆಕ್ಟ್ ಆನ್ಸರ್ ಈಸ್ ನಾಲ್ಕು ತಂತಿ ನೆಕ್ಸ್ಟ್ ಕ್ವಶನ್ ಜ್ಞಾನ ಗಂಗೋತ್ರಿ ಮಕ್ಕಳ ವಿಶ್ವಕೋಶದ ಪ್ರಧಾನ ಸಂಪಾದಕರು ಯಾರು ಆಪ್ಷನ್ ಎ ಜಿ ಎಸ್ ಶಿವರುದ್ರಪ್ಪ ಆಪ್ಷನ್ ಬಿ ವಿಕೃ ಗೋಕಾಕ್ ಆಪ್ಷನ್ ಸಿ ನಿರಂಜನ ಆಪ್ಷನ್ ಡಿ ಎಲ್ ಎಸ್ ಶೇಷಗಿರಿ ರಾವ್ ಕರೆಕ್ಟ್ ಆನ್ಸರ್ ಈಸ್ ನಿರಂಜನ ಸಾಂಗತ್ಯ ಛಂದಸ್ಸಿನಲ್ಲಿ ಬರೆದ ಕನ್ನಡದ ಕವಿ ಯಾರು ಆಪ್ಷನ್ ಎ ವರ್ಣಿ ಆಪ್ಷನ್ ಬಿ ಹರಿಹರ ಆಪ್ಷನ್ ಸಿ ಕುಮಾರವ್ಯಾಸ ಆಪ್ಷನ್ ಡಿ ರಾಘವಾಂಕ ಕರೆಕ್ಟ್ ಆನ್ಸರ್ ಈಸ್ ವರ್ಣಿ ನೆಕ್ಸ್ಟ್ ಕ್ವಶನ್ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಗ್ರಂಥವನ್ನು ಬರೆದವರು ಯಾರು ಆಪ್ಷನ್ ಎ ಎಮ್ ಎಮ್ ಕಲ್ಬುರ್ಗಿ ಆಪ್ಷನ್ ಬಿ ಗೋವಿಂದಪ್ಪ ಆಪ್ಷನ್ ಸಿ ಚಿದಾನಂದ ಮೂರ್ತಿ ಆಪ್ಷನ್ ಡಿ ಶಂಭಾ ಜೋಶಿ ಕರೆಕ್ಟ್ ಆನ್ಸರ್ ಈಸ್ ಚಿದಾನಂದ ಮೂರ್ತಿ